ಬಹುಶಃ ಕೈ ಹಾಕಬಾರದ ಜಾಗದಲ್ಲಿ ಯಾರೋ ಒಬ್ರು ಕೈ ಹಾಕಿ ಅವ್ರು ಕೈ ಸುಟ್ಕೊಂಡ್ರು. ಆದ್ರೆ ನನ್ನ ಜನ, ನಮ್ಮ ತಾಲೂಕ, ನಮ್ಮ ಸ್ವಾಭಿಮಾನ, ನಮ್ಮ ಸಂಘ ಸಂಸ್ಥೆಗಳು, ನಮ್ಮ ಜನರಲ್ಲೇ ಇರಬೇಕು ಅನ್ನುವಂಥ ಅವರ ಪ್ರೀತಿ, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ದೇವರು ಇದನ್ನು ಪ್ರಚಂಡವಾಗಿರ್ತಕ್ಕಂಥ ಭರ್ಜರಿ ಜಯವನ್ನ ನಮ್ಗೆ ಒದಗಿಸಿಕೊಟ್ಟಿದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್?
ನನ್ನ ದೇವರುಗಳಿಗೆ, ನನ್ನ ತಾಲೂಕಿನ ಜನರಿಗೆ, ನಮ್ಮ ತಾಲೂಕಿನ ಹಿರಿಯರಿಗೆ ಮತ್ತು ಮತದಾರರಿಗೆ ಈ ಗೆಲುವನ್ನ ನಾನು ಸಮರ್ಪಣೆ ಮಾಡ್ತೀನಿ.
ಈ ಸ್ಟ್ರಾಟಜಿ ಮಾಡೋರ್ಗೆ ಹುಕ್ಕೇರಿ ಜನ ಮಾಸ್ಟರ್ ಸ್ಟ್ರೋಕ್ ಕೊಟ್ರು ಅಂತ ಅನ್ಸತ್ತ?
ಅದು ಬಹುಶಃ ನಿಮಗೆ ಗೊತ್ತಾಗ್ಬೋದು. ಅಷ್ಟೇ ನಾವು ಮಾಸ್ಟರ್ ಸ್ಟ್ರೋಕು, ಆ ಸ್ಟ್ರೋಕು, ಈ ಸ್ಟ್ರೋಕು ಗೊತ್ತಿಲ್ಲ. ಒಳಗೆ ಬರೋರನ್ನು ಹೊರಗೆ ಹಾಕಿದೀವಿ, ಇಷ್ಟು ಗೊತ್ತು. ಒಳಗೆ ಬರೋರನ್ನು ಹೊರಗೆ ಹಾಕಿದೀವಿ.
ಏನ್ ಸ್ಟ್ರಾಟಜಿ ಮಾಡಿದ್ರಿ ಸರ್?
ಏನ್ ಸ್ಟ್ರಾಟಜಿ ಇಲ್ಲ. ನಮ್ಮ ತಾಲೂಕ ನಾವು ಸುರಕ್ಷಿತವಾಗಿರ್ಬೇಕು. ಸ್ಟ್ರಾಟಜಿ ಏನು ಅವಶ್ಯಕತೆ? ಈಗ ನಿಮ್ಮ ಮನಿ ನಿಮ್ಮ ಮನ್ಯಾಗ ತೊಡಕ್ ಬರಾಕತ್ರ ನೀವು ಈ ಸ್ಟ್ರಾಟಜಿ ಮಾಡೋ ಪ್ರಶ್ನೆ ಇಲ್ಲ. ಹಿತ್ತಲ ಬಾಗ್ಲ, ಮುಂದಿನ ಬಾಗ್ಲ ಸರಿ ಮಾಡಿ ಇಟ್ಕೊಂಡು, ಮ್ಯಾಗಿನ ಹಂತ ಸರಿ ಮಾಡಿ ಇಟ್ಕೊಂಡು ಹೋಗ್ಬೇಕು ಇಷ್ಟೇ. ಸ್ಟ್ರಾಟಜಿ ಅವಶ್ಯಕತೆ ಇಲ್ಲ. ಬೇರೆದವ್ರ ನಮ್ಮ ಮನೆಗೆ ಬರಬಾರ್ದು ಅನ್ನೋಂಥ ವ್ಯವಸ್ಥೆ ನಾವು ಇರ್ಬೇಕು.
ಸರ್ ಸಪ್
ಸರ್, ಆದ್ರೆ ಒಬ್ರು ಬರಲಿಲ್ಲ. ಘಟಾನುಘಟಿಗಳು ಎಲ್ಲಾರು ನಿಮ್ ತಾಲೂಕ್ನಾಗ ಇದ್ರ, ಆದ್ರೂ ಕೂಡ ನಿಮ್ದ ಎಲ್ಲ ಇದಾಯ್ತು.
ಏಕಾಂಗಿ ಹೋದ್ರ.
ಘಟಾನಿಗ ಈ ನೋಡ್ರಿ, ಸ್ವಾಭಿಮಾನದ ಮುಂದೆ ಧನ, ಇವು ಹಣ ಮತ್ತು ದರ್ಪ ಮತ್ತು ಈ ಗುಂಡಾಗಿರಿ ಅಥವಾ ಘಟಾನುಘಟಿ ಏನೂ ನಡೆಯುದಿಲ್ಲ. ಸ್ವಾಭಿಮಾನ is very ಶ್ರೇಷ್ಠ. ಅದು ಸ್ವಾಭಿಮಾನ ಅನ್ನೋದು ಮನುಷ್ಯ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋಂಥ ನಿರ್ಣಯ ಮಾಡಿ ಹುಟ್ಟಿರ್ತಾನೆ. ಆ ನಿಟ್ಟಿನಲ್ಲಿ ಸ್ವಾಭಿಮಾನ ಬಹಳ ಶ್ರೇಷ್ಠ ಇದೆ. ಆ ಸ್ವಾಭಿಮಾನ ಜನ ಯಾವುದಕ್ಕೂ ಬಗ್ಗದೇನೆ ಸ್ವಾಭಿಮಾನದ ಮುಖಾಂತರ ಮತ ಚಲಾವಣೆ ಪ್ರಚಂಡವಾಗಿರ್ತಕ್ಕಂಥ ಗೆಲುವನ್ನು ಕೊಟ್ಟಿದ್ದಾರೆ.
ಸರ್, ನಾನು ಡಮ್ಮಿ ಅಲ್ಲ ಡ್ಯಾಡಿ ಅಂತ ನಿರೂಪಿಸ್ಬಿಟ್ರಿ ಸರ್.
ನಾನು ಅದು ಹೇಳಿದ್ದು ನೀವು ತಪ್ಪಾಗಿ ಉಲ್ಲೇಖ ಮಾಡ್ತಾ ಇದ್ದೀರಿ. ಅದು ಎ ಬಿ ಪಾಟೀಲ್ರಿಗೆ ಅವರು ಯಾರೋ ಒಬ್ರು ಅಂದಿದ್ರು, ಅವರು ಡಮ್ಮಿ ಅದಾರೆ ಡಮ್ಮಿ ಅದಾರೆ ಅನ್ನೋಂಥ ಮಾತನ್ನು ಹೇಳಿದ್ರು. ಯಾರೋ ಒಬ್ರು ನಂಗೆ ಪತ್ರಕರ್ತರು ಹೆಬ್ಬಾಳದಲ್ಲಿ ಕೇಳಿದ್ರು.
ಸತೀಶ್ ಜಾರಕಿಹೊಳಿ ಹೇಳಿ.
ಅದು ಸತೀಶ್ ಜಾರಕಿಹೊಳಿ ಯಾರೋ ಹೇಳಿದ್ರು ಅದನ್ನ. ಅವ್ರೇನೋ ಅವ್ರು ಡಮ್ಮಿ ಡಮ್ಮಿ ಅನ್ನೋಂಥ ಮಾತನ್ನು ಹೇಳಿದ್ರು. ಅದಕ್ಕೆ ಎ ಬಿ ಪಾಟೀಲ್, ನನ್ನ ಹಿರಿಯ ಸಹೋದರ ಆಗಿರ್ತಕ್ಕಂಥ ಎ ಬಿ ಪಾಟೀಲ್ರು ಡಮ್ಮಿನೋ ಮತ್ತು ಡ್ಯಾಡಿನೋ, ಡಮ್ಮಿನೋ ಅಥವಾ ಡ್ಯಾಡಿ ಅನ್ನೋದು ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಹೇಳ್ತೀನಿ ಮಾತನ್ನು ಹೇಳಿದ್ದೀನಿ ಮತ್ತು ಇವತ್ತು ಹೇಳಿದ್ದೀನಿ. ಎ ಬಿ ಪಾಟೀಲ್ರು ಡಮ್ಮಿ ಅಲ್ಲ, ಅವ್ರು ಡ್ಯಾಡಿ ಅದಾರ.